Praise the Lord. Greetings to you all in the name of our Lord and Savior Jesus Christ. Today's Bible verse, Genesis chapter thirty-two verse ten. I am not worth all the kindness and faithfulness that you have shown me, your servant. ಆದಿಕಾಂಡ ಮೂವತ್ತೆರಡು ಹತ್ತನೇ ವಚನ. ನೀನು ನಿನ್ನ ದಾಸನಾದ ನನ್ನ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ನಿನ್ನ ವಾಗ್ದಾನವನ್ನು ನೆರವೇರಿಸಿದೆಯಲ್ಲ, ನಾನು ಅದಕ್ಕೆ ಕೇವಲ ಅಪಾತ್ರನಾಗಿದ್ದೇನೆ. ಈ ಪ್ರಾರ್ಥನೆಯನ್ನು ಯಾಕೋಬನು ಮಾಡ್ತಾ ಇದ್ದಾನೆ. ಯಾಕೋಬನಿಗೆ ತನ್ನ ಅಣ್ಣನಾದ ಏಸಾವನು ನಾನೂರು ಜನರೊಂದಿಗೆ ನನಗೆ ಭೇಟಿಯಾಗಲು ಬರ್ತಾ ಇದ್ದಾನೆ ಎಂಬುದಾಗಿ ತಿಳಿದುಕೊಂಡು ಅವನಿಗೆ ಭಯವಾಗುತ್ತದೆ. ಆಗ ಅವನು ದೇವರ ಬಳಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ದೇವರೇ, ನೀನು ನಿನ್ನ ದಾಸನಾದ ನನ್ನ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟಿದೆಯಲ್ಲ ಎಂಬುದಾಗಿ ತನ್ನನ್ನು ತಾನು ದಾಸನನ್ನಾಗಿ ಮಾಡಿಕೊಳ್ಳುತ್ತಾ ಇದ್ದಾನೆ. ಒಬ್ಬ ಸರ್ವೆಂಟ್ ಎಂಬುದಾಗಿ ಅವನು ಹೇಳಿಕೊಳ್ಳುತ್ತಾ ಇದ್ದಾನೆ. ನೀನು ನಿನ್ನ ವಾಗ್ದಾನವನ್ನು ನನ್ನ ಜೀವಿತದಲ್ಲಿ ಎಲ್ಲವೂ ನೆರವೇರಿಸಿದೆಯಲ್ಲ ದೇವರೇ, ಅದಕ್ಕೆ ನಾನು ಕೇವಲ ಅಪಾತ್ರನಾಗಿದ್ದೇನೆ, ನಾನು ಅಯೋಗ್ಯನಾಗಿದ್ದೇನೆ ಎಂಬುದಾಗಿ ತನ್ನನ್ನು ತಾನು ಬಹಳವಾಗಿ ದೀನನಾಗಿ ಮಾಡಿಕೊಂಡು ದೇವರ ಬಳಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಎಲ್ಲಿ ನಮ್ಮ ಅಣ್ಣನಾದ ಯಾಕೋಬನು ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ, ಮಕ್ಕಳ ಮೇಲೆ ಬಿದ್ದು ನಮ್ಮನ್ನು ಹಾಳು ಮಾಡುವನೇನೋ ಎಂಬುದಾಗಿ ಅವನು ಆಲೋಚನೆ ಮಾಡಿಕೊಂಡು ಭಯಗ್ರಸ್ತನಾಗಿ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ದೇವರು ಅವನ ಪ್ರಾರ್ಥನೆಯನ್ನು ಕೇಳಿದನು. ಯಾಕೋಬನು ಅವನಿಗೆ ಏನೂ ಮಾಡಲಿಲ್ಲ. ಸಹೋದರರಿಬ್ಬರು ಪ್ರೀತಿಯಿಂದ ಇದ್ದರು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುತ್ತೇವೆ. ಹೌದು ನನ್ನ ಪ್ರಿಯ ದೇವಜನರೇ, ಇಲ್ಲಿ ಯಾಕೋಬನು ಬಹಳವಾಗಿ ದೀನನಾಗಿರುವುದನ್ನು ನಾವು ನೋಡ್ತೇವೆ. ಈ ವಾಕ್ಯವನ್ನು ನಾವು ತಿರುಗಿ ತಿರುಗಿ ಓದಿ ನೋಡೋಣ. ಆಗ ನಮಗೆ ಯಾಕೋಬನ ಅಂತರಾಳದ ಪ್ರೀತಿ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಅವನಲ್ಲಿ ಬಹಳ ದೀನತೆ ಇತ್ತು ಮತ್ತು ಕೃತಜ್ಞತೆಯ ಭಾವವೂ ಇತ್ತು. ತನ್ನನ್ನು ತಾನು ದೀನ ಮಾಡಿಕೊಂಡು ದೇವರಿಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದಾನೆ. ದೀನತೆಯು ಮತ್ತು ಸ್ತುತಿ ಸ್ತೋತ್ರಗಳು ಕರ್ತನ ಹೃದಯವನ್ನು ಸಂತೋಷಪಡಿಸುತ್ತವೆ. ಪ್ರಿಯರೇ, ನೀನು ಇವತ್ತು ಭಯಗ್ರಸ್ತನಾಗಿರುವಾಗ ಅಥವಾ ನೀನು ಇವತ್ತು ಚಿಂತಿತನಾಗಿರುವಾಗ, ನೀನು ಸಮಸ್ಯೆಗೆ ಒಳಗಾಗಿರುವಾಗ, ನೀನು ಗೊಂದಲಕ್ಕೆ ಈಡಾಗಿರುವಾಗ, ನೀನು ಕರ್ತನ ಬಳಿ ಬಂದು ದೀನ ಸ್ವಭಾವವುಳ್ಳವನಾಗಿ ನೀನು ದೇವರಿಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸು. ಆಗ ಅದು ಕರ್ತನ ಹೃದಯವನ್ನು ಸಂತೋಷಪಡಿಸ್ತದೆ. ಅದು ಕರ್ತನಿಗೆ ಯಜ್ಞ ಹೋಮ ಅರ್ಪಿಸಿದ ಹಾಗೆ ಆಗುತ್ತದೆ. ನಿನಗೆ ದೇವರಿಂದ ಆಶೀರ್ವಾದಗಳು ದೊರೆಯುತ್ತವೆ. ನಿನ್ನನ್ನು ನೀನು ಕರ್ತನ ಮುಂದೆ ತಗ್ಗಿಸಿಕೋ. ಕರ್ತನು ಸತ್ಯವೇದದಲ್ಲಿ ಯಾರ್ಯಾರನ್ನು ಉನ್ನತಿಗೆ ತಂದಿದ್ದಾರೆ, ದೀನತೆಯುಳ್ಳವರನ್ನೇ ಕರ್ತನು ಉನ್ನತಿಗೆ ತಂದಿದ್ದಾರೆ ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ದಾವೀದನ ಬಗ್ಗೆ ನಾವು ನೋಡ್ತೇವೆ, ಅವನು ಬಹಳ ದೀನತೆಯಿಂದ ಕರ್ತನ ಬಳಿ ಬಂದನು ಎಂಬುದಾಗಿ ನಾವು ಎರಡನೇ ಸಮುವೇಲ ಏಳು ಹದಿನೆಂಟರಲ್ಲಿ ನಾವು ನೋಡ್ತೇವೆ. ಅಲ್ಲಿ ಈ ರೀತಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಕರ್ತನ ಸನ್ನಿಧಿಯಲ್ಲಿ ಕುಳಿತುಕೊಂಡು, ಕರ್ತನೇ ಯೆಹೋವನೇ, ನಾನೆಷ್ಟರವನು, ನನ್ನ ಮನೆ ಎಷ್ಟರದು, ನನ್ನನ್ನು ಇಲ್ಲಿಯವರೆಗೂ ತಂದಿದ್ದೀಯಲ್ಲ ಎಂಬುದಾಗಿ ತನ್ನನ್ನು ತಾನು ತಗ್ಗಿಸಿಕೊಳ್ಳುತ್ತಾನೆ. ದೀನನಾಗಿ ದೇವರ ಮುಂದೆ ಪ್ರಾರ್ಥನೆ ಮಾಡ್ತಾನೆ. ಹಾಗೆಯೇ ದಾವೀದನ ಮಗನಾದ ಸೊಲೊಮೋನನ ಬಗ್ಗೆಯೂ ನಾವು ನೋಡ್ತೇವೆ. ಒಂದನೇ ಅರಸು ಮೂರನೇ ಅಧ್ಯಾಯ ಏಳನೇ ವಚನದಲ್ಲಿ, ನನ್ನ ದೇವರಾದ ಯೆಹೋವನೇ, ನನ್ನ ತಂದೆಗೆ ಬದಲಾಗಿ ನಿನ್ನಿಂದ ಅರಸನಾಗಿ ನೇಮಿಸಲ್ಪಟ್ಟ ನಿನ್ನ ಸೇವಕನಾದ ನಾನು ಚಿಕ್ಕವನು, ವ್ಯವಹಾರ ಜ್ಞಾನವಿಲ್ಲದವನು ಎಂಬುದಾಗಿ ತನ್ನನ್ನು ತಾನು ತಗ್ಗಿಸಿಕೊಳ್ಳುತ್ತಾನೆ. ನಾನು ಇಷ್ಟು ಚಿಕ್ಕ ಪ್ರಾಯದವನು, ದೇವರು ನನ್ನನ್ನು ಅರಸನನ್ನಾಗಿ ಮಾಡಿದ್ದಾರೆ, ಇಷ್ಟು ದೊಡ್ಡ ಇಸ್ರಾಯೇಲ್ ಜನಾಂಗಕ್ಕೆ ನಾನೊಬ್ಬನೇ ಅರಸನಾಗಿದ್ದೇನೆ ಎಂಬುದಾಗಿ ಅವನು ಹೆಚ್ಚಿಸಿಕೊಳ್ಳಲಿಲ್ಲ. ಆದರೆ ತನ್ನನ್ನು ತಾನು ದೀನ ಮಾಡಿಕೊಂಡು ದೇವರ ಬಳಿ ಜ್ಞಾನವನ್ನು ಕೇಳ್ತಾ ಇದ್ದಾನೆ. ದೇವರಿಂದ ಜ್ಞಾನವನ್ನು ಪಡೆದುಕೊಂಡನು ಪ್ರಿಯರೇ. ಹಾಗೆಯೇ ಸ್ನಾನಿಕನಾದ ಯೋಹಾನನ ಬಗ್ಗೆಯೂ ನಾವು ನೋಡ್ತೇವೆ. ಮತ್ತಾಯ ಮೂರು ಹದಿನಾಲ್ಕರಲ್ಲಿ ಯೋಹಾನನು ಈ ರೀತಿ ಹೇಳ್ತಾನೆ, ಯೇಸು ಸ್ವಾಮಿ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳಲಿಕ್ಕೆ ಬಂದಾಗ, ನಾನು ನಿನ್ನಿಂದ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳತಕ್ಕವನಾಗಿರುವಲ್ಲಿ ನೀನು ನನ್ನ ಬಳಿಗೆ ಬರುವುದೇನು ಎಂಬುದಾಗಿ ಹೇಳಿ ಆತನನ್ನು ತಡೆಯುತ್ತಾ ಇದ್ದನು ಎಂಬುದಾಗಿ ನಾವು ವಾಕ್ಯದಲ್ಲಿ ಓದುತ್ತೇವೆ. ಹೌದು, ಸ್ನಾನಿಕನಾದ ಯೋಹಾನನು ಜನರೆಲ್ಲರಿಗೆ ದೀಕ್ಷಾ ಸ್ನಾನ ಮಾಡಿಸುತ್ತಾ ಇರುವಾಗ ಯೇಸು ಸ್ವಾಮಿಯೂ ಕೂಡ ಅಲ್ಲಿಗೆ ಬಂದು ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳಲಿಕ್ಕಿರುವಾಗ ಯೋಹಾನನು ಈ ಮಾತನ್ನು ಹೇಳುತ್ತಾನೆ. ತನ್ನನ್ನು ತಾನು ದೀನನಾಗಿ ಮಾಡಿಕೊಳ್ಳುತ್ತಾನೆ. ಹಾಗೆಯೇ ಶತಾಧಿಪತಿಯ ಬಗ್ಗೆಯೂ ನಾವು ನೋಡುತ್ತೇವೆ. ಮತ್ತಾಯ ಎಂಟು ಎಂಟರಲ್ಲಿ, ಪ್ರಭುವೇ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ, ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುತ್ತದೆ ಎಂಬುದಾಗಿ ಹೇಳುತ್ತಾನೆ. ಹೌದು, ತನ್ನನ್ನು ತಾನು ದೀನನಾಗಿ ಮಾಡಿಕೊಳ್ಳುತ್ತಾನೆ. ಅವನು ಶತಾಧಿಪತಿಯಾಗಿದ್ದರೂ ಕೂಡ ಯೇಸು ಸ್ವಾಮಿ ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನ್ನಲ್ಲಿಲ್ಲ ಎಂಬುದಾಗಿ ತನ್ನನ್ನು ತಾನು ಅಪಾತ್ರನು ಎಂಬುದಾಗಿ ಎಣಿಸಿಕೊಳ್ಳುತ್ತಾನೆ, ದೀನನಾಗಿ ಮಾಡಿಕೊಳ್ಳುತ್ತಾನೆ. ಹಾಗೆಯೇ ಕನಾನ್ಯ ಸ್ತ್ರೀಯ ಬಗ್ಗೆಯೂ ನಾವು ನೋಡ್ತೇವೆ. ಮತ್ತಾಯ ಹದಿನೈದು ಇಪ್ಪತ್ತೆರಡರಲ್ಲಿ ಆಕೆ, ಸ್ವಾಮಿ, ಆ ಮಾತು ನಿಜವೇ, ನಾಯಿ ಮರಿಗಳಂತೂ ತಮ್ಮ ಯಜಮಾನನ ಮೇಜಿನಿಂದ ಬೀಳುವ ರೊಟ್ಟಿಯ ತುಂಡುಗಳನ್ನು ಆಯ್ದುಕೊಳ್ಳುತ್ತವಲ್ಲ ಎಂಬುದಾಗಿ ಹೇಳಿದಳು. ಹೌದು, ಯೇಸು ಸ್ವಾಮಿ ಮಕ್ಕಳು ತಿನ್ನುವ ರೊಟ್ಟಿಯನ್ನು ತಕ್ಕೊಂಡು ನಾಯಿ ಮರಿಗಳಿಗೆ ಹಾಕುವುದು ಸರಿಯಲ್ಲ ಎಂಬುದಾಗಿ ಹೇಳಿದಾಗ ಆಕೆ ಸಿಟ್ಟುಗೊಳ್ಳಲಿಲ್ಲ. ಯೇಸು ಸ್ವಾಮಿ ನನ್ನನ್ನು ನಾಯಿ ಮರಿಗೆ ಹೋಲಿಸ್ತಾ ಇದ್ದಾನಲ್ಲ ಎಂಬುದಾಗಿ ಆಕೆ ಸಿಟ್ಟುಗೊಂಡಿಲ್ಲ. ಆದರೆ ಆಕೆ ಹೇಳ್ತಾ ಇದ್ದಾಳೆ, ನಾಯಿ ಮರಿಗಳು ತಮ್ಮ ಯಜಮಾನರ ಕೈಯಿಂದ ಬೀಳುವ ರೊಟ್ಟಿ ತುಂಡುಗಳನ್ನು ತಿನ್ನುತ್ತವಲ್ಲ, ಅಂದ್ರೆ ಸ್ವಲ್ಪ ಅಲ್ಪ ಸ್ವಲ್ಪ ಆಶೀರ್ವಾದ ನನಗೆ ಕೊಡು, ನನ್ನ ಮಗಳನ್ನು ಸ್ವಸ್ಥಪಡಿಸು ಎಂಬುದಾಗಿ ಆಕೆ ದೇವರ ಬಳಿ ಬೇಡಿಕೊಳ್ಳುತ್ತಾಳೆ. ಹಾಗೆಯೇ ಪೌಲನ ಬಗ್ಗೆಯೂ ನಾವು ನೋಡುತ್ತೇವೆ. ಒಂದು ತಿಮೋತಿ ಒಂದು ಹದಿನೈದರಲ್ಲಿ ಪಾಪಿಗಳಲ್ಲಿ ನಾನೇ ಮುಖ್ಯನು ಎಂಬುದಾಗಿ ಹೇಳ್ತಾನೆ. ಅವನು ಅಷ್ಟು ದೊಡ್ಡ ಸೌವಾರ್ಥಿಕನಾಗಿದ್ದನು, ಆದರೂ ಕೂಡ ಪಾಪಿಗಳಲ್ಲಿ ನಾನೇ ಮುಖ್ಯನು ಎಂಬುದಾಗಿ ತನ್ನನ್ನು ತಾನು ತಿಳಿದುಕೊಂಡನು. ನನ್ನ ಪ್ರಿಯ ದೇವಜನರೇ, ಇಂದು ನಾನು ನೀನು ಕೂಡ ದೇವರ ಮುಂದೆ ತಗ್ಗಿಸಿಕೊಳ್ಳಬೇಕಾಗಿದೆ. ನಾವು ತಗ್ಗಿದ ಭಾವದಿಂದ ದೀನ ಸ್ವಭಾವವುಳ್ಳವರಾಗಿ ನಮ್ಮ ಬೇಕು ಬೇಡಿಕೆಗಳನ್ನು ದೇವರ ಮುಂದೆ ಇಡುವಾಗ ಕರ್ತನು ಖಂಡಿತವಾಗಿಯೂ ನಮ್ಮನ್ನು ಆಶೀರ್ವದಿಸುತ್ತಾನೆ. ನನ್ನ ನಿನ್ನ ಹೃದಯದಿಂದ ಯಾವಾಗಲೂ ಕರ್ತನಿಗೆ ಸ್ತುತಿ ಸ್ತೋತ್ರಗಳನ್ನು ಸಮರ್ಪಿಸೋಣ.
ದೇವರು ಖಂಡಿತವಾಗಿಯೂ ನನ್ನನ್ನು ನಿನ್ನನ್ನು ಆಶೀರ್ವದಿಸುತ್ತಾರೆ. ಇದುವರೆಗೆ ಮಾಡಿರುವ ಎಲ್ಲ ಆಶೀರ್ವಾದಗಳನ್ನು ನೆನೆಸಿ ದೇವರಿಗೆ ಕೃತಜ್ಞತಾ ಭಾವದಿಂದ ಆತನಿಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಅಪ್ಪ, ನೀನು ನಮ್ಮ ಜೀವಿತದಲ್ಲಿ ಮಾಡಿರುವ ಎಲ್ಲ ಆಶೀರ್ವಾದಗಳನ್ನು ನೆನೆಸಿ ನಿನ್ನನ್ನು ಕೊಂಡಾಡುತ್ತೇವೆ ದೇವ. ಇದಕ್ಕೆ ನಾವು ಕೇವಲ ಅಪಾತ್ರರಾಗಿದ್ದೇವೆ ದೇವ, ಆದರೂ ಕೂಡ ನೀವು ನಮ್ಮನ್ನು ಕರುಣಿಸಿದ್ದೀರಿ, ಕಾಪಾಡಿದ್ದೀರಿ, ಆಶೀರ್ವದಿಸಿದ್ದೀರಿ, ಉನ್ನತ ಸ್ಥಾನದಲ್ಲಿಟ್ಟು ನಡೆಸ್ತಾ ಇದ್ದೀರಿ ದೇವ, ನಿನಗೆ ಸ್ತೋತ್ರಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಅವರೂ ಕೂಡ ಇಂದು ದೀನ ಸ್ವಭಾವವುಳ್ಳವರಾಗಿ ನಿನ್ನ ಪಾದದಲ್ಲಿ ಬಂದು ಪ್ರಾರ್ಥನೆ ಮಾಡುತ್ತಿರುವಾಗ ಅವರ ಜೀವಿತದಲ್ಲಿ ಯಾವ ಕೊರತೆ ಇದೆ, ಯಾವ ಬೇಡಿಕೆಯಿಂದ ಇಂದು ಬೆಳಗಿನ ಜಾವದಲ್ಲಿ ನಿನ್ನ ಪಾದದಲ್ಲಿ ಬಂದಿದ್ದಾರೋ ದೇವ, ಆ ಆಶೀರ್ವಾದವನ್ನು ಕೊಡು ತಂದೆಯೇ. ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.